ಹಾಯ್, ಹಲೋ, ನಮಸ್ಕಾರ. Welcome back to Gardening with Preeti. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಮತ್ತೊಂದು ಯೂಸ್ಫುಲ್ ವಿಡಿಯೋಂದಿಗೆ ಬಂದಿದ್ದೀನಿ. ಇವತ್ತಿನ ವಿಡಿಯೋ ನೀವು ಆಲ್ರೆಡಿ ತಮ್ನೇಲ್ನ ನೋಡಿರ್ತೀರಾ. ಹೌದು, ತುಳಸಿ ಗಿಡದ ಬಗ್ಗೆ ಇರುತ್ತೆ. ತುಳಸಿ ಗಿಡ ತುಂಬ ಚೆನ್ನಾಗಿ ಬೆಳಿಬೇಕು ಅಂತಂದರೆ ಏನೆಲ್ಲ ಟಿಪ್ಸ್ಗಳನ್ನ ನಾವು follow ಮಾಡಬೇಕು ಅನ್ನೋದು ಇವತ್ತಿನ ವಿಡಿಯೋ ಆಗಿರುತ್ತೆ. ಇವತ್ತಿನ ಈ ವಿಡಿಯೋ ಒಂದು ರಿಕ್ವೆಸ್ಟೆಡ್ ವಿಡಿಯೋ ಅಂತ ಹೇಳ್ಬೋದು. ನನ್ನ ಒಬ್ಬ ಸಬ್ಸ್ಕ್ರೈಬರ್ ಇದ್ದಾರೆ, ಛಾಯಾ ರುಕ್ಕು ಅಂತ. ಸೊ ಅವರು ನಿನ್ನೆ ಹಾಕಿರುವಂಥ ವಿಡಿಯೋದಲ್ಲಿ ಕಾಮೆಂಟ್ ಮಾಡಿದರು, ತುಳಸಿ ಗಿಡದ ಬಗ್ಗೆ ಕೆಲವೊಂದು ಟಿಪ್ಸ್ಗಳನ್ನ ಹೇಳಿ ಅಂತ. ಸೊ ಈ ವಿಡಿಯೋನ ಇವತ್ತು ನಾನು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಎಲ್ರಿಗೂ ಹೆಲ್ಪ್ಫುಲ್ ಆಗುತ್ತೆ ಅಂದ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, welcome back to Gardening with Preeti. ತುಳಸಿ ಗಿಡ ಎಲ್ಲರ ಮನೆಯಲ್ಲೂ ನೆಟ್ಟಿರ್ತೀರಾ. ಕೆಲವೊಬ್ಬರ ಮನೆಯಲ್ಲಿ ತುಂಬ ಚೆನ್ನಾಗಿ ಪೊದೆ ಥರ ಬೆಳ್ಕೊಳ್ಳುತ್ತೆ, ಕೆಲವೊಬ್ಬರ ಮನೆಯಲ್ಲಿ ಗಿಡ ಒಣಗೋದು, ಎಲೆಗಳು ಉದುರೋದು ಈ ರೀತಿ ಆಗುತ್ತೆ. ಇದಕ್ಕೆಲ್ಲ ಏನು ರೀಸನ್ ಇರ್ಬೋದು, ಹಾಗೆ ಇದನ್ನು ಯಾವ ರೀತಿ ನಾವು ಸಾಲ್ವ್ ಮಾಡ್ಕೋಬೇಕು ಅನ್ನೋದು ಇವತ್ತಿನ ವಿಡಿಯೋ ಆಗಿರುತ್ತೆ. ಸೊ ಒಂದೊಂದಾಗಿ ನಾನು ಟಿಪ್ಸ್ನ ಹೇಳ್ತಾ ಹೋಗ್ತೀನಿ. ಅದನ್ನು ನೀವು ಕರೆಕ್ಟಾಗಿ follow ಮಾಡಿದರೆ ಸಾಕು, ನಿಮ್ಮ ಮನೆಯಲ್ಲೂ ತುಂಬ ಚೆನ್ನಾಗಿ ಗಿಡ ಬರುವಂಥದ್ದು. ಯಾವುದೇ ಕಾರಣಕ್ಕೂ ನಿಮ್ಮ ಗಿಡ ಸಾಯೋದಿಲ್ಲ, ಹಾಗೆ ಒಣಗೋದಿಲ್ಲ, ಎಲೆನೂ ಉದುರೋದಿಲ್ಲ. ಸೊ ಒಂದೊಂದಾಗಿ ನಾನು ಕೆಲವೊಂದು ಟಿಪ್ಸ್ಗಳನ್ನ ಹೇಳ್ತಾ ಹೋಗ್ತೀನಿ, ಬನ್ನಿ. ಫಸ್ಟ್ ಒಂದು ಟಿಪ್ ಏನು ಅಂತಂದರೆ, ತುಳಸಿ ಗಿಡವನ್ನು ಎಲ್ಲಿಡಬೇಕು, ಎಷ್ಟು ಸನ್ಲೈಟ್ ಬೇಕು ಅನ್ನೋದು. Direct sunlight six to eight hours ತುಳಸಿ ಗಿಡಕ್ಕೆ ಬಿದ್ದರೆ ಮಾತ್ರ ತುಂಬ ಚೆನ್ನಾಗಿ ಗಿಡ ಬರುವಂಥದ್ದು, ತುಂಬ ಬುಷಿಯಾಗಿ ಬರುವಂಥದ್ದು. ಸೊ ನೀವು ನೆರಳಲ್ಲಿ ಇಟ್ಟರೆ ಈ ಗಿಡ ಬರೋದಿಲ್ಲ. ಸೊ ಅದಕ್ಕೋಸ್ಕರ ಇವತ್ತೇ ಬಿಸಿಲಲ್ಲಿ ಶಿಫ್ಟ್ ಮಾಡಿ. ಇನ್ನು ಸೆಕೆಂಡ್ ಟಿಪ್ ಬಂದು ಮಣ್ಣು. ಯಾವ ರೀತಿ ಮಣ್ಣಿರಬೇಕು ಅಂತಂದರೆ ವೆಲ್ ಡ್ರೈನ್ಡ್ ಸಾಯಿಲ್ ಆಗಿರಬೇಕು. ಅಂತಂದರೆ ಉಸುಕು ಉಸುಕ್ ಥರ, ಅಂತಂದರೆ ಮರಳು ಮರಳಾಗಿರುವಂಥ ಮಣ್ಣು ಈ ಗಿಡಕ್ಕೆ ಬೇಕು. Because ನೀವು ನೀರು ಹಾಕಿದ ತಕ್ಷಣ ಗಟ್ಟಿ ಆಗುವಂಥ ಮಣ್ಣು ಈ ಕೆಮ್ಮಣ್ಣು ಇರೋದ್ರಿಂದ, ಅಥವಾ ಬರೀ ಮಣ್ಣನ್ನು ನೀವು ಪಾಟಿಂಗ್ ಮಿಕ್ಸಲ್ಲಿ ತೊಗೊಂಡಾಗ ಏನಾಗುತ್ತೆ ಅಂದರೆ ನೀರು ಹಾಕಿದ ತಕ್ಷಣ ಮಣ್ಣು ಗಟ್ಟಿಯಾಗುತ್ತೆ. ಅದಕ್ಕೋಸ್ಕರ ಮಣ್ಣಿನ ಜೊತೆಗೆ ಇಲ್ಲಿ ನೋಡ್ತಾ ಇದ್ದೀರಾ ಸ್ಕ್ರೀನ್ ಮೇಲೆ ಮರಳು, ಹಾಗೇನೆ ವರ್ಮಿ ಕಂಪೋಸ್ಟನ್ನು ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ರೀತಿಯಾಗಿ ವೆಲ್ ಡ್ರೈನ್ಡ್ ಸಾಯಿಲ್ ಅಂತಂದರೆ ನೀರು ಹಾಕಿದ ತಕ್ಷಣ ನೀರು ಪಾಟಲ್ಲಿ ನಿಲ್ಲಬಾರ್ದು, ಡ್ರೈನೇಜ್ ಹೋಲಿಂದ ಕೆಳಗಡೆ ನೀರು ಪಾಸಾಗಿ ಹೋಗಬೇಕು. ಆ ರೀತಿಯಾದಂಥ ಮಣ್ಣನ್ನು ನಾವು ತುಳಸಿ ಗಿಡಕ್ಕೆ ತಗೋಬೇಕಾಗುತ್ತೆ. ಗಟ್ಟಿಯಾಗುವಂಥ ಮಣ್ಣನ್ನು ಅಥವಾ ಬರೀ ಮಣ್ಣನ್ನು ಯೂಸ್ ಮಾಡಿ ತುಳಸಿ ಗಿಡವನ್ನು ನೆಡಬೇಡಿ. ಸ್ವಲ್ಪ ದಿನ ಗಿಡ ತುಂಬ ಚೆನ್ನಾಗಿ ಬಂದರೂ ಕೂಡ ಆಮೇಲೆ ಬೇರುಗಳಿಗೆ ಸಫೋಕೇಶನ್ ಆಗಿ, ಅಂದರೆ ಬೇರುಗಳಿಗೆ ಬೆಳೆಯೋಕ್ಕೆ ಜಾಗ ಇಲ್ಲದೇ ಗಿಡ ಸತ್ತೋಗುವಂಥ ಚಾನ್ಸಸ್ ಇರುತ್ತೆ. ಏಯ್ಟಿ ಪರ್ಸೆಂಟ್ ಈ ರೀತಿ ಆಗುವಂಥ ಚಾನ್ಸಸ್ ಇರೋದ್ರಿಂದ ಮಣ್ಣನ್ನು ಆಯ್ಕೆ ಮಾಡ್ಕೋಬೇಕಾದ್ರೆ ತುಂಬ ಚೆನ್ನಾಗಿರುವಂಥ ಮಣ್ಣನ್ನು ನೀವು ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಇನ್ನು ನೆಕ್ಸ್ಟ್ ಥರ್ಡ್ ಟಿಪ್ ಬಂದು ನೀರು ಯಾವ ರೀತಿ ಕೊಡಬೇಕು. ನೀರು ಕೊಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ತುಳಸಿ ಗಿಡಕ್ಕೆ. ಮೇನ್ ರೀಸನ್ ಗಿಡ ಸಾಯೋಕ್ಕೆ ನೀರು ಕೂಡ ಒಂದಾಗ್ಬೋದು. Because ನೀರು ಯಾವಾಗ ಕೊಡಬೇಕು ಅಂತಂದರೆ ಮಣ್ಣು ಮುಟ್ಟಿ ನೋಡಬೇಕು. ನೀವು ಪಾಟಲ್ಲಿರುವಂಥ ಮಣ್ಣನ್ನು ಮುಟ್ಟಿ ನೋಡಿದಾಗ ಅದು ಡ್ರೈ ಆಗಿದ್ದರೆ ಮಾತ್ರ ನೀರನ್ನು ಕೊಡಬೇಕು. ಜಾಸ್ತಿ ಗಿಡಕ್ಕೆ ಓವರ್ ವಾಟ್ರಿಂಗ್ ಮಾಡೋದ್ರಿಂದ ಎಲೆಗಳು ಉದುರೋಗುತ್ತೆ. ಅಂಡರ್ ವಾಟ್ರಿಂಗ್ ಮಾಡೋದ್ರಿಂದ, ಅಂದರೆ ಕಡಿಮೆ ನೀರನ್ನು ಕೊಡೋದ್ರಿಂದ ಎಲೆಗಳು ಒಣಗೋಗುತ್ತೆ. ಸೊ ಈ ರೀತಿ ಪ್ರಾಬ್ಲಮ್ ಆಗೋದ್ರಿಂದ ನೀರನ್ನು ಕೊಡಬೇಕಾದ್ರೆ ತುಂಬ ಕರೆಕ್ಟಾಗಿ ಮಣ್ಣು ಒಣಗಿದೆಯಾ ಇಲ್ವಾ ಅಂತ ನೋಡಿಕೊಂಡು ಕೊಡಬೇಕು. ತುಂಬ ತೀರಾ ಒಣಗೋವರೆಗೂ ಬಿಡಬಾರ್ದು, ತೀರಾ ಮೇಲಿಂದ ಮೇಲೆ ನೀರನ್ನು ಕೂಡ ಕೊಡಬಾರ್ದು, ಎರಡೂ ಪ್ರಾಬ್ಲಮ್. ಅದಕ್ಕೆ ಎರಡು ದಿನಕ್ಕೆ ಒಂದ್ಸಲ ಅಥವಾ ದಿನಕ್ಕೆ ನೀವು ಒಂದ್ಸಲ ನೀವು ನೀರನ್ನು ಕೊಡ್ತೀರಾ ಅಂದರೆ ಹಾಗೂ ಕೂಡ ಮಾಡ್ಬೋದು. ಸೊ ಇನ್ನು ನೆಕ್ಸ್ಟ್ ಟಿಪ್ ಬಂದು, ಗಿಡ ಕೆಲವೊಬ್ರು ಕಂಪ್ಲೇಂಟ್ಸ್ ಹೇಳ್ತಾ ಇರ್ತಾರೆ, ಗಿಡ ಬುಷಿಯಾಗಿ ಬರ್ತಾ ಇಲ್ಲ ಅಂತಂದರೆ ತುಂಬ ದಟ್ಟವಾಗಿ ಬರ್ತಾ ಇಲ್ಲ, ಉದ್ದವಾಗಿ ಬೆಳೀತಾ ಇದೆ ಅಂತ. ಉದ್ದವಾಗಿ ಬೆಳೆಯೋದನ್ನು ಕಡಿಮೆ ಮಾಡಿಕೊಂಡು ಬುಷಿಯಾಗಿ ಬೆಳಿಬೇಕು ಅಂತಂದರೆ ನೆಕ್ಸ್ಟ್ ಟಿಪ್ ಬಂದು ಪಿಂಚಿಂಗ್ ಮಾಡಬೇಕು. ಅಂತಂದರೆ ಮೇಲ್ಗಡೆ ಎಲೆಗಳು ಏನಿರುತ್ತೆ, ಇಲ್ಲಿ ನಾನು ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ ನೋಡಿ, ಅಷ್ಟು ಎಲೆಗಳನ್ನ ಹೊಸ ಎಲೆಗಳನ್ನು ಚಿವುಟಿ ಕೈಯಿಂದ ಚಿವುಟಿ ತೆಗೆಯೋದ್ರಿಂದ ಅದಕ್ಕೆ ಪಿಂಚಿಂಗ್ ಅಂತ ಕರಿತೀವಿ. ಈ ರೀತಿ ಮಾಡೋದ್ರಿಂದ ತುಂಬ ಬುಷಿಯಾಗಿ ಗಿಡ ಬರುತ್ತೆ, ಅಲ್ಲಿಂದ ಕವಲು ಒಡೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಒಂದು ಕಡೆ ನೀವೇನಾದರೂ ಪಿಂಚಿಂಗ್ ಮಾಡಿ ತೆಗೆದ್ರೆ ಅಲ್ಲಿಂದ ಎರಡು ಮೂರು ಕವಲು ಒಡೆದು ಗಿಡ ಬುಷಿಯಾಗಿ ಬರುವಂಥದ್ದು. ಇನ್ನು ನೆಕ್ಸ್ಟ್ ಬಂದು ಫರ್ಟಿಲೈಸರ್ ಯಾವ ರೀತಿ ಯೂಸ್ ಮಾಡಬೇಕು. ಇದಕ್ಕೆ ನಾನು ರೆಕಮೆಂಡ್ ಮಾಡುವಂಥದ್ದು ಆರ್ಗ್ಯಾನಿಕ್ ಫರ್ಟಿಲೈಸರ್ನ ಯೂಸ್ ಮಾಡಬೇಕು ತುಳಸಿ ಗಿಡಕ್ಕೆ. ಎಪ್ಸಮ್ ಸಾಲ್ಟ್ ಕೂಡ ನೀವು ಯೂಸ್ ಮಾಡ್ಬೋದು, ಹಾಗೇನೇ ನೀವು ವರ್ಮಿ ಕಂಪೋಸ್ಟ್ನ ಯೂಸ್ ಮಾಡ್ಬೋದು, ಕೌಡಂಗ್ ಕಂಪೋಸ್ಟ್ನ ಯೂಸ್ ಮಾಡ್ಬೋದು. ಈ ರೀತಿಯಾಗಿ ನೀವು ಹದಿನೈದು ದಿನಕ್ಕೆ ಒಂದು ಸಲ ಅಥವಾ ತಿಂಗಳಿಗೆ ಒಂದು ಸಲ ಕಂಪೋಸ್ಟನ್ನು ಕೊಡೋದ್ರಿಂದ ಗಿಡ ತುಂಬ ದಟ್ಟವಾಗಿ ತುಂಬ ಚೆನ್ನಾಗಿ ಬೆಳೆಯುತ್ತೆ, ಯಾವುದೇ ಪ್ರಾಬ್ಲಮ್ಮು ಗಿಡದಲ್ಲಿ ಬರೋದಿಲ್ಲ. ಡಿ ಎ ಪಿ ಆಗಲಿ ಇನ್ನೊಂದಾಗಲಿ ಯಾವುದು ಕೆಮಿಕಲ್ ಫರ್ಟಿಲೈಸರನ್ನು ನಿಮ್ಮ ತುಳಸಿ ಗಿಡಕ್ಕೆ ಯೂಸ್ ಮಾಡೋಕ್ಕೆ ಹೋಗಬೇಡಿ. ನೀವು ಬರೀ ಆರ್ಗ್ಯಾನಿಕ್ ಫರ್ಟಿಲೈಸರ್, ಈಗಾಗಲೇ ನಾನು ಹೇಳ್ದಂಗೆ ವರ್ಮಿ ಕಂಪೋಸ್ಟ್ನ ಕೊಡ್ಬೋದು, ಕೌಡಂಗ್ ಕಂಪೋಸ್ಟ್ನ ಕೊಡ್ಬೋದು, ಅಥವಾ ಎಪ್ಸಮ್ ಸಾಲ್ಟನ್ನು ನೀವು ನಿಮ್ಮ ಗಿಡಗಳಿಗೆ ಕೊಡ್ಬೋದು. ಎಪ್ಸಮ್ ಸಾಲ್ಟಿಂದ ಗಿಡ ಹಚ್ಚ ಹಸಿರಾಗಿರುತ್ತೆ, ಅದು ಯೂಸ್ಫುಲ್ ಆಗುವಂಥದ್ದು. ಹಾಗೆ ವರ್ಮಿ ಕಂಪೋಸ್ಟ್ ಮತ್ತು ಕೌಡಂಗ್ ಕಂಪೋಸ್ಟ್ ಗಿಡವನ್ನು ಚೆನ್ನಾಗಿ ಬೇರುಗಳನ್ನ ದಟ್ಟವಾಗಿ ಬೆಳೆಯೋ ರೀತಿ ಮಾಡುವಂಥದ್ದು. ಇನ್ನು ನೆಕ್ಸ್ಟ್ ಅಕಾರ್ಡಿಂಗ್ ಟು ವಾಸ್ತುನು ಹೇಳ್ಬಿಡ್ತೀನಿ ಯಾವ ದಿಕ್ಕಿನಲ್ಲಿ ಇಡಬೇಕು ಅಂತ. ತುಳಸಿ ಗಿಡವನ್ನು ಉತ್ತರ ದಿಕ್ಕಿಗೆ ಇಡೋದು ತುಂಬ ಒಳ್ಳೆಯದು ಅಕಾರ್ಡಿಂಗ್ ಟು ವಾಸ್ತು. ಸೊ ಯಾರು ವಾಸ್ತುವನ್ನು ನಂಬ್ತೀರಾ ಅವರು ತುಳಸಿ ಗಿಡವನ್ನು ಉತ್ತರ ದಿಕ್ಕಿಗೆ ಇಡ್ಬೋದು ನೀವು. ಸೊ ಇನ್ನು ನೆಕ್ಸ್ಟ್ ಬಂದು ಕೆಲವೊಬ್ಬರು ಕೇಳ್ತಾನೇ ಇದ್ದರು, ತುಳಸಿ ಗಿಡದ ನಾನು ಯಾವುದ್ಯಾವುದು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ಯಾಕೆ ಎಲೆಗಳು ಹಳದಿ ಆಗ್ತಾ ಇದೆ ಅಂತ ಕೇಳ್ತಾ ಇದ್ರು. ಅದಕ್ಕೆ ಸಿಂಪಲಾಗಿ ಒಂದು ರೀಸನ್ನ ಹೇಳ್ಬಿಡ್ತೀನಿ. ಜಾಸ್ತಿ ನೀರು ಹಾಕಿದಾಗ ಎಲೆಗಳು ಹಳದಿ ಆಗುತ್ತೆ, ಹಾಗೆ ನೀವು ಕಡಿಮೆ ನೀರು ಹಾಕಿದಾಗ ಎಲೆಗಳು ಒಣಗೋಗುತ್ತೆ. ಹಾಗೆಯೇ ಯಾಕೆ ಗಿಡದ ಬೆಳವಣಿಗೆ ಇಲ್ಲ ಅಂತ ಕೇಳೋದಾದರೆ, ಕೆಲವೊಬ್ಬರ ಮನೆಯಲ್ಲಿ ಗಿಡ ಬೆಳವಣಿಗೆ ಆಗೋದಿಲ್ಲ, ಎಷ್ಟೇ ದಿನ ಆದರೂ ಗಿಡ ಒಂದೇ ಗ್ರೋತಲ್ಲೇ ಇರುತ್ತೆ. ಸೊ ಅದಕ್ಕೆ ಏನು ಕಾರಣ ಅಂತಂದರೆ ಪ್ರೂನಿಂಗ್ ಮಾಡೋದಿಲ್ಲ. ಇವಾಗ ನಾನು ಪಿಂಚಿಂಗ್ ಹೇಳಿದ್ನಲ್ವ, ಮೇಲ್ಗಡೆ ಹೊಸ ಹೊಸ ಎಲೆಗಳು ಬಂದಾಗ ಚಿವುಟ್ತಾ ಇದ್ದರೆ ಗಿಡ ಅಷ್ಟೇ ದಟ್ಟವಾಗಿ ಬೆಳೆಯುವಂಥದ್ದು. ಆಮೇಲೆ ಈ ಗಿಡದಲ್ಲಿ ಸೀಡ್ಸ್ ಆಗುತ್ತೆ ಮೇಲೆ, ಅದನ್ನು ಬೆಳೆಯೋಕ್ಕೆ ಬಿಡಬಾರ್ದು, ಅದನ್ನು ಅವಾಗವಾಗ ಕಟ್ ಮಾಡಿ ತೆಗೆಯೋದ್ರಿಂದ ಗಿಡ ತುಂಬ ಚೆನ್ನಾಗಿ ಬರುತ್ತೆ. ಸೊ ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಇದಾಗಿರುತ್ತೆ. ಇದರಲ್ಲಿ ಏನಾದರೂ ನಾನು ಪಾಯಿಂಟ್ಸ್ಗಳನ್ನ ಮಿಸ್ ಮಾಡಿದರೆ ಕಾಮೆಂಟ್ ಮಾಡಿ, ಕಾಮೆಂಟಲ್ಲಿ ಆನ್ಸರ್ ಮಾಡ್ತೀನಿ ಅಂತ ಹೇಳ್ತಾ, ಅದಕ್ಕಿಂತ ಮುಂಚೆ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿವರೆಗೂ ಯಾರ್ಯಾರು ವಿಡಿಯೋನ ನೋಡಿದ್ದೀರಾ ಕೊನೆವರೆಗೂ ಎಲ್ರಿಗೂ thank you ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. All of you take care and thank you and bye.